ಈಶ್ವರಪ್ಪ ಸಮಾಜದ ವ್ಯವಸ್ಥೆಗೆ ಧಕ್ಕೆ, ಹತ್ಯೆ ಮಾತಾಡ್ತಾರೆ. ಕೋಮು ಪ್ರಚೋದಿಸಿ ಮತ ಗಳಿಕೆಗೆ ಬಿಜೆಪಿ ತಂತ್ರ. ಉಡುಪಿಯಲ್ಲಿ ಈಶ್ವರಪ್ಪ ವಿರುದ್ಧ ಸಚಿವ ಗುಂಡೂರಾವ್ ಗುಡುಗು. ನಾನು ಡಿಕೆ ಸುರೇಶರನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ, ನನ್ನ ಹೇಳಿಕೆಯನ್ನ ಕಾಂಗ್ರೆಸ್ ನಾಯಕರು ತಿರುಚುತ್ತಿದ್ದಾರೆ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಆಕ್ರೋಶ. ಮಾಜಿ ಡಿಸಿಎಂ ಈಶ್ವರಪ್ಪ ವಿರುದ್ಧ ಡಿಕೆ ಬ್ರದರ್ಸ್ ಬೆಂಕಿ. ಈಶ್ವರಪ್ಪ ಮನೆಗೆ ಹೋಗ್ತೀನಿ, ಗುಂಡಿಕ್ಕಿ ಕೊಲ್ಲಲಿ ಎಂದ ಡಿಕೆ ಸುರೇಶ್. ಬೆದರಿಕೆಯ ರಕ್ತ ಹರಿಯುತ್ತಿಲ್ಲ, ಕೆಂಪೇಗೌಡರ ವಂಶ ನಮ್ಮದು ಅಂದ್ರು ಡಿಕೆಶಿ. ಕುಣಿಗಲ್ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಅಸ್ವಸ್ಥ ಕೇಸ್. ಆಸ್ಪತ್ರೆಗೆ ಶಾಸಕ ಡಾಕ್ಟರ್ ರಂಗನಾಥ್ ಭೇಟಿ. ಹಣ ಪಡೆಯದೆ ಚಿಕಿತ್ಸೆ ನೀಡಲು ಟಿಎಚ್ಒಗೆ ಸೂಚನೆ. ಯುಎಇಗೆ ಪ್ರಧಾನಿ ನರೇಂದ್ರ ಮೋದಿ ಎರಡು ದಿನ ಪ್ರವಾಸ. ವಿಶ್ವ ಸರ್ಕಾರಿ ಶೃಂಗಸಭೆಗೆ ಪಿಎಂ ಮುಖ್ಯ ಅತಿಥಿ. ಫೆಬ್ರವರಿ ಹದಿನಾಲ್ಕರಂದು ಅಬುಧಾಬಿಯಲ್ಲಿ ಶ್ರೀ ನಾರಾಯಣ ಮಂದಿರ ಉದ್ಘಾಟನೆ.